ನಟರಾಜ್ ಗೌಡ್ರೆ, ಈಗ ನೋಡಿ ಒಂದು ವಾರ್ಡಲ್ಲಿ ಸಾಕಷ್ಟು ಗೊಂದಲ ಇದೆ ಜನರಿಗೆ. ಅಲ್ಲಿ ಅಂದರೆ ಯಾವ ನಮ್ಮದು ಯಾವುದು ಸೆಂಟರ್, ಪೂರ್ವ ಬರುತ್ತಾ ಪಶ್ಚಿಮ ಬರುತ್ತಾ, ಒಂದು ವಾರ್ಡಲ್ಲೇ ನೀವು ವಿಂಗಡಣೆ ಮಾಡಿಬಿಟ್ಟಿದ್ದೀರಿ ಅಂತ ಹೇಳಿ.
ಇಲ್ಲಿ ಯಾವ ಗೊಂದಲ ಯಾರಿಗೂ ಇಲ್ಲ, ಬಿ ಜೆ ಪಿಗೆ ಮಾತ್ರ ಇದೆ ಗೊಂದಲ, ಭಯ ಇದೆ, ಚುನಾವಣೆ ಸೋಲ ಭಯ ಇದೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈಗ ಬೆಂಗಳೂರು ಕೇಂದ್ರ, ಬೆಂಗಳೂರು ಪೂರ್ವ, ಬೆಂಗಳೂರು ಪಶ್ಚಿಮ, ಬೆಂಗಳೂರು ಉತ್ತರ, ದಕ್ಷಿಣ ಕರೆಕ್ಟಾಗಿ ಮಾಡಿದ್ದಾರೆ. ಅದರೊಳಗೆ ಎಷ್ಟು ವಾರ್ಡ್ಗಳಿರಬೇಕು ಅಂತ ಸೀಮಿತವಾಗಿ ಮಾಡಿದ್ದಾರೆ. ಆ ಗಡಿಗಳು ನೋಡಿಕೊಂಡು, ಮುಖ್ಯ ರಸ್ತೆಗಳು ನೋಡಿಕೊಂಡು, ಪ್ರಮುಖವಾದ ರಾಜಕಾಲುವೆಗಳು ನೋಡಿಕೊಂಡು ವಿಂಗಡಣೆ ಮಾಡಿದ್ದಾರೆ. ಆಮೇಲೆ ಇದು ವೈಜ್ಞಾನಿಕವಾಗೂ ಇದೆ, ಸಮಂಜಸವಾಗೂ ಇದೆ, ಅಭಿವೃದ್ಧಿ ಪರವಾಗೂ ಇದೆ. ಬಿ ಜೆ ಪಿಗೆ ಸೋಲ ಭಯದಿಂದ ಅವರು ಇದನ್ನು ವಿರೋಧ ಮಾಡುವಂಥದ್ದು, ಅದ್ರ ಮೇಲೆ ಅಪಪ್ರಚಾರ ಮಾಡುವಂಥದ್ದು ಮಾಡ್ತಾರೆ. ಆಮೇಲೆ ಈ ಆರ್ಥಿಕವಾಗಿ ಎಲ್ಲೋ ಒಂದು ಕಡೆ ತೆರಿಗೆ ಜಾಸ್ತಿ ಕಡಿಮೆ ಜಾಸ್ತಿ ಕಲೆಕ್ಟ್ ಆಗುತ್ತೆ, ಕರೆಕ್ಟ್ ಅವ್ರು ಹೇಳ್ತಾ ಇರೋದು. ಮಹದೇವಪುರ ಭಾಗದಲ್ಲಿ ತೆರಿಗೆ ಜಾಸ್ತಿ ಕಲೆಕ್ಟ್ ಆಗುತ್ತೆ, ಇಲ್ಲಿ ಉತ್ತರ ಭಾಗದಲ್ಲಿ ತೆರಿಗೆ ಕಡಿಮೆ ಆಗಬಹುದು, ಈ ಸಲ ತೆರಿಗೆ ಕಡಿಮೆ ಆಗಬಹುದು, ನಿಜ ಅದು. ಅದಕ್ಕೇನು ಏನು ಗೊತ್ತಾ, ಯಾವಾಗಲೂ ಆ ತೆರಿಗೆಯಿಂದಲೇ ಅದು ಬಿ ಬಿ ಎಂ ಪಿ ನಡೀತಾ ಇರಲಿಲ್ಲ. ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅನುದಾನ ಕೊಡ್ತಾ ಇತ್ತು ಪ್ರತಿ ಬಡ್ಜೆಟಲ್ಲಿ, ಪ್ರತಿ ವರ್ಷ ರಾಜ್ಯ ಸರ್ಕಾರ ಅನುದಾನ ಕೊಡ್ತಾ ಇತ್ತು.
ಹ್ಞೂ ಹೌದು.
ಅದೇ ರೀತಿಯಾಗಿ ಎಲ್ಲೆಲ್ಲಿ ಅಸಮತೋಲನ ಆಗ್ತದೆ ತೆರಿಗೆ ಸಂಗ್ರಹದಲ್ಲಿ, ಅಲ್ಲಿಗೆ ರಾಜ್ಯ ಸರ್ಕಾರ ಜಿ ಬಿ ಎ ಮುಖಾಂತರ, ಜಿ ಬಿ ಎ ಮಾಡಿರೋದು ಅದಕ್ಕೋಸ್ಕರನೇ ಆ ಆರ್ಥಿಕ ಅಸಮತೋಲನ ಹೋಗಬೇಕು, ಅಭಿವೃದ್ಧಿಗೆ ಸಮಾನ ಸಮಾನವಾಗಿ ಹಣ ಹಂಚಿಕೆ ಆಗಬೇಕು, ಸಂಪನ್ಮೂಲ ಅಲ್ಲಿಂದ ಸರ್ಕಾರ ಕೊಡುತ್ತೆ, ಏನು ಅದೇನು ಎಲ್ಲಿಂದ ಏನು ಮಾಡಬೇಕಾದಿಲ್ಲ.
ಹ್ಞೂ
ಒಂದು ಎರಡನೇದೇನಾಗುತ್ತೆ ಅಂದರೆ, ಅಲ್ಲ ರೀ, ಐದು ಭಾಗ ಮಾಡಿದ್ರೆ ಬಿ ಡಬ್ಲ್ಯೂ ಎಸ್ ಎಸ್ ನೀರು ಯಾಕೆ ಕೊಡೋಕ್ಕಾಗಲ್ಲ? ಇವಾಗಲೂ ಕೊಡ್ತಾ ಇದ್ದಾರಲ್ಲ, ಯಾವತ್ತಾದ್ರು ಎಲ್ಗಾರು ನೀರು ಕೊರತೆ ಇದೆಯಾ? ಯಾವುದೋ ಒಮ್ಮೆ ಮಾತ್ರ ಬಹಳ ಬರಗಾಲ ಬಂದು ನೀರು ಕೊರತೆಯಾಗಿ ಟ್ಯಾಂಕರ್ ಮಾಫಿಯಾ ಅಂತ ನಡೀತಾ ಇತ್ತು, ಅದೆಲ್ಲ ಕಂಟ್ರೋಲ್ ಮಾಡಿದ್ವಲ್ಲ. ಸೊ ಆ ಥರ ಬಿಟ್ಟರೆ ನೀರು ಕೊರತೆನಿಲ್ಲ ಬಿ ಡಬ್ಲ್ಯೂ ಎಸ್ ಎಸ್ ಅಲ್ಲಿ.
ಹ್ಞೂ
ಬೆಸ್ಕಾಮಲ್ಲಿ ತೊಂದರೆ ಇಲ್ಲ, ಬಿ ಎಮ್ ಟಿ ಸಿ ತೊಂದರೆ ಇಲ್ಲ, ಯಾವ ಇಲಾಖೆಯಲ್ಲೂ ತೊಂದರೆ ಇಲ್ಲ. ತೊಂದರೆ ಹೆಂಗಾಗುತ್ತೆ? ಐದು ಐದು ಮೇಯರ್ ಇದ್ದರೂ ಕೂಡ, ಮುನ್ನೂರ ಅರವತ್ತೆಂಟು ವಾರ್ಡ್ ಇದ್ದರೂ ಕೂಡ, ಎಲ್ಲ ವಾರ್ಡ್ಗಳಿಗೂ ಕೂಡ ನೀರು ಸರಬರಾಜು ಹಂಗೆ ಆಗ್ತದೆ, ಬಿ ಡಬ್ಲ್ಯೂ ಎಸ್ ಎಸ್ ಹಂಗೆ ಕೆಲಸ ಮಾಡುತ್ತೆ, ಯಾವ ಗೊಂದಲನೂ ಎಲ್ಲೂ ಆಗೋದಿಲ್ಲ.
ಹ್ಞೂ
ಇದು ಸುಮ್ಮನೆ ಸುಖ ಸುಮ್ಮನೆ ಹೇಳಕ್ಕೋಸ್ಕರ ಹೇಳ್ಬೇಕಷ್ಟೇ ಬಿ ಜೆ ಪಿಯವರು. ಅದು ಬಿಟ್ಟರೆ ನೋಡಿ, ಮಾನ್ಯ dk shivakumar ಅವರು ಇಪ್ಪತ್ತು ವರ್ಷ ಮುಂಚೆ ಬೆಂಗಳೂರಿನ ಪಾಪ್ಯುಲೇಷನ್ ಎಷ್ಟಿತ್ತು? ಎರಡು ಸಾವಿರದ ಹತ್ತರಲ್ಲಿ ಬಿ ಬಿ ಎಂ ಪಿ ಮಾಡಿದಾಗ ಇದ್ದಿದ್ದಂಥ ಇನ್ನೂರು ಸ್ಕ್ವೇರ್ ಕಿಲೋಮೀಟ್ರನ್ನ ಸಾವಿರದ ಎಂಟುನೂರು ಸ್ಕ್ವೇರ್ ಕಿಲೋಮೀಟ್ರ್ ಮಾಡಿದ್ರಲ್ಲ, ನೂರ ಹತ್ತು ಹಳ್ಳಿಗಳು ಸೇರಿಸ್ಕೊಂಡ್ರಲ್ಲ, ಬಿ ಜೆ ಪಿ ಅವ್ರಿಗೆ ನೀರು ಕೊಟ್ರಾ?
ಹ್ಞೂ
ಅವ್ರಿಗೆ ಒಳ ಮೂಲಭೂತ ಸೌಕರ್ಯ ಕೊಟ್ರಾ? ಒಳಚರಂಡಿ ಸರಿ ಮಾಡಿದ್ರ? ಯಾವ ಅಭಿ ಅಭಿವೃದ್ಧಿ ಕೆಲಸನೂ ಮಾಡಿಲ್ಲ. First time B B M P ಸರ್ಕಾರದಲ್ಲಿ ಬಿ ಜೆ ಪಿ ಇತ್ತಲ್ಲ, ಎರಡು ಸಾವಿರದ ಹತ್ತರಿಂದ ಹದಿನೈದರವರೆಗೂ ಇತ್ತಲ್ಲ, ಅವಾಗ ಸರ್ಕಾರನೂ ಬಿಗಿನಿಂಗಲ್ಲಿ ಅವ್ರದ್ದೇ ಇತ್ತು, ಹದಿಮೂರವರೆಗೂ ಐದು ವರ್ಷ ಬಿ ಜೆ ಪಿನೇ ಇತ್ತು ಮೇಯರ್ ಆಗಿ. ಆದರೆ ಅವರು ಅಧಿಕಾರ ಬಿಟ್ಟು ಹೋಗ್ಬೇಕಾದ್ರೆ ಆರು ಸಾವಿರ ಕೋಟಿ ರೂಪಾಯಿ ಹೊಣೆಗಾರಿಕೆಯನ್ನು ಕಾಂಗ್ರೆಸ್ ಸರ್ಕಾರದ ಮೇಲೆ ಬಿಟ್ಟು ಹೋದರು. ಒಂದು. ಎರಡನೇದು, ಹದಿನಾಲ್ಕು ಕಟ್ಟಡಗಳು ಬೆಂಗಳೂರಿನ ಮೇಯೋ ಹಾಲ್ ಸೇರಿ, ಟೌನ್ ಹಾಲ್ ಸೇರಿ, ಆ ಯುಟಿಲಿಟಿ ಬಿಲ್ಡಿಂಗ್ ಸೇರಿ, ಜಯನಗರ ಕಾಂಪ್ಲೆಕ್ಸ್, ಶಾಪಿಂಗ್ ಕಾಂಪ್ಲೆಕ್ಸು ಅದನ್ನು ಸೇರಿ ಹದಿನಾಲ್ಕು ಕಟ್ಟಡಗಳನ್ನ ಅಡಮಾನ ಇಟ್ಬಿಟ್ಟು ಹೊಟ್ಬಿಟ್ಟೋಗಿದ್ರು.
ಓ ಸರಿ, ಇನ್ನೊಂದು ಇನ್ನೊಂದು ಎಸ್.
ಇಲ್ಲ ಕೇಳಿ, ಇಲ್ಲಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಷಯ.
ಹ್ಞೂ
ಸಿ, ಈಗ ಈ ಬಾರಿ ಬಿ ಜೆ ಪಿ ಸರ್ಕಾರ ಈಗ ಇಪ್ಪತ್ತ್ಮೂರು ಬಿಟ್ಟು ಹೋಯ್ತಲ್ಲ, ರಾಜ್ಯ ಸರ್ಕಾರದ ಮೇಲೆ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಹೊಣೆಗಾರಿಕೆಯನ್ನು ಬಿಟ್ಟು ಹೋಗಿದ್ದಾರೆ.
ಹ್ಞೂ ಹ್ಞೂ
ಸಿ, ಅಂದರೆ ಬಿ ಜೆ ಪಿ ಯಾವಾಗಲೇ ಆಳ್ವಿಕೆ ಮಾಡಿದ್ರು ಕೂಡ, ಇವನ್ ಬಿ ಬಿ ಎಂ ಪಿಲಿ ಕೂಡ ಎಂಟು ಸಾವಿರ ಕೋಟಿ ರೂಪಾಯಿ ಗುತ್ತಿಗೆದಾರ ಪೆಂಡಿಂಗ್ ಬಿಟ್ಟು ಹೋಗಿದ್ರು. ನೀವು ಯಾವುದೇ ಸಮಯದಲ್ಲಿ ಬಿ ಜೆ ಪಿ ಆಳ್ವಿಕೆ ಮಾಡಿದ್ರು ಕೂಡ ಆರ್ಥಿಕ ಶಿಸ್ತು ಇರಲಿಲ್ಲ, ಅಭಿವೃದ್ಧಿ ಗೊತ್ತಿಲ್ಲ. ಯಾವ್ದಾದ್ರು ಒಂದು ಒಂದೇ ಒಂದು ಗುರುತರವಾದ ಯೋಜನೆ ಇಲ್ಲ. ನಾವು ಇಂದಿರಾ ಕ್ಯಾಂಟೀನ್ ನಾವು ಮಾಡಿದ್ದು, ವೈಟ್ ಟಾಪಿಂಗ್ ನಾವು ಮಾಡಿದ್ದು, ಟೆಂಡರ್ ಶೂರ್ ರಸ್ತೆ ನಾವು ಮಾಡಿದ್ದು, ಒಳಚರಂಡಿ ನಾವು ಮಾಡಿದ್ದು, ರಾಜಕಾಲುವೆ ನಾವು ದುರಸ್ತೀಕರಣ ನಾವು ಮಾಡಿದ್ದು, ಫ್ಲೈಓವರ್ ನಾವು ಮಾಡಿದ್ದು, ಅಂಡರ್ ಪಾಸ್ ನಾವು ಮಾಡಿದ್ದು. ಬಿ ಜೆ ಪಿ ಒಂದೇ ಒಂದು ಗುರುತರವಾದ ಯೋಜನೆಯನ್ನು ಬೆಂಗಳೂರಿಗೆ ಏನಾದ್ರು ಕೊಡೋಕ್ಕೆ ಸಾಧ್ಯ ಆಯ್ತಾ? ನಾಲ್ಕು ಜನ ಮುಖ್ಯಮಂತ್ರಿಗಳು ಬಂದರು ನೇರವಾಗಿ. ಬೊಮ್ಮಾಯಿ ಸಾಹೇಬರೇ ಅದಕ್ಕೆ ಉಸ್ತುವಾರಿ ಮಂತ್ರಿ ಆಗಿ, ಒಂದು ನಿಮಿಷ ಉಸ್ತುವಾರಿ ಇಲ್ಲ ನಾನು ಇಲ್ಲ ಪ್ರಭು
ಅಲ್ಲ ಇಷ್ಟ ಅಲ್ಲ ಶಿವ, ನೀವು ಅಲ್ಲ ನೀವೆಲ್ಲ ಇಷ್ಟೆಲ್ಲ ಹೇಳ್ತೀರಿ,
ಕಾಂಗ್ರೆಸ್ ಏನ್ ಕೊಟ್ಟಿದೆ ಅಂತಲೇ ಹೇಳ್ಬೇಕಲ್ವಾ
ಪ್ರಭು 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 ಪ್ರಭು
ಗುಂಡಿ ಗುಂಡಿ ಮುಚ್ಚಕ್ಕಾಗ್ತಿಲ್ಲ ಸರ್, ಎಲ್ಲ ಹೋಗ್ತಾ
ಸರ್?
ಪ್ರಭು
ಇದಾರೆ ಬೇರೆ ಬೇರೆ ಕಡೆ.
ಕಂಪನಿಗಳು ಆಚೆ ಹೋಗ್ತಾ ಇದಾವೆ
ಪ್ರಭು ಪ್ರಭು ಈಗ ನಾನು ಅದಕ್ಕೆ ಈಗ ನಾನು ನನ್ನ ಮಾತು ಕಂಪ್ಲೀಟ್ ಮಾಡ್ಕೊಂಬಿಡಿ.
ಹೌದು, ಅಭಿವೃದ್ಧಿ ಅಂತ ಹೇಳ್ತೀರಿ ನೀವು.
ಈಗ ಕೇಳಿಸ್ಕೊಳ್ಳಿ, ಬೆಂಗಳೂರಿಗೆ ಉಸ್ತುವಾರಿ ಮಂತ್ರಿ ಹಾಕಿರ್ಲಿಲ್ಲ, ಬೊಮ್ಮಾಯಿಯವರೇ ಉಸ್ತುವಾರಿ ಮಂತ್ರಿ ಆಗಿದ್ರು. ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಮಾಡಿದ ರಸ್ತೆಗಳು ಇವತ್ತು ಗುಂಡಿಯಾಗಿ ಬಂದಿರುವಂಥದ್ದು.
ಅಲ್ಲ ಹೌದು, ಅದು ಒಪ್ಕೋತೀನಿ.
ಸರ್. ಇವತ್ತು ರಿಜಿಸ್ಟ್ರೇಷನ್ ಸಮಸ್ಯೆ ಎಷ್ಟಿದೆ ಬ್ಯಾಂಗ್ಳೂರ್ನಲ್ಲಿ
ಎರಡೇ ಎರಡು ವರ್ಷದಲ್ಲಿ ಎರಡೇ ಎರಡು ವರ್ಷದಲ್ಲಿ ಬೊಮ್ಮಾಯಿ ಎಂತ ಕಳಪೆ ಕಾಮಗಾರಿ ಮಾಡಿರ್ಬೋದು ಮಿಸ್ಟರ್ ಬೊಮ್ಮಾಯಿ ಅವ್ರು ಲೆಕ್ಕ ಹಾಕಿ ನೀವು ಇಮ್ಯಾಜಿನ್ ಮಾಡಿ.
ಹೌದು ಸರ್. ಈಗ ಇನ್ನೊಂದು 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 ಅಲ್ಲ ಅಲ್ಲ ಸರ್, ಈಗ D K D K D K Shivakumar ಅವರು ವೈಯಕ್ತಿಕ ಪ್ರತಿಷ್ಠೆ ಅಷ್ಟೇ ಇದು.
Can you imagine can you imagine ಹಣವನ್ನು ಕೂಡ ಲೂಟಿ ಮಾಡಿ
ಅವರು ಹಿಡಿತ ಸಾಧಿಸ್ಬೇಕನ್ನೋ ಒಂದು ಒಂದು ಕಲ್ಪನೆಯಲ್ಲಿ ಇದ್ದಾರೆ, ಅವರೇ ಹಠಕ್ಕೆ ಬಿದ್ದು ಮಾಡಿರೋದು ಇದು.
ನೋಡಿ. ಈಗ ನೋಡಿ, ಬೆಂಗಳೂರಿನ ಅಭಿವೃದ್ಧಿಗೆ ದೂರದೃಷ್ಟಿ ಬೇಕು.
ಹ್ಮ್
ದೂರದೃಷ್ಟಿ ಯಾವ ರೀತಿ ಬೇಕು ನೋಡಿ, ನಾವು ಯಾರೇ ತೊಂದರೆ ಕೊಟ್ಟರು ಕೂಡ, ಯಾರೇ ಅಡಚಣೆ ಮಾಡಿದ್ರು ಕೂಡ ನೂರು ಕಿಲೋಮೀಟ್ರ್ ಬಿಸ್ನೆಸ್ ಕಾರಿಡಾರ್ನ ಮಾಡೇ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಆಮೇಲೆ ಸಿಕ್ಸ್ ಜಂಕ್ಷನ್ ರೋಡಿಂದ ಹೆಬ್ಬಾಳ್ಗೆ ನಾವೇನು ಮೂವತ್ತ ಎಂಟು ಕಿಲೋಮೀಟರ್ ನಲವತ್ತು ಕಿಲೋಮೀಟರ್ ರಸ್ತೆ ಇದೆಯಲ್ಲ, ಅದನ್ನು ಮಾಡೇ ಮಾಡ್ತೀವಿ. ಈ ಮೆಟ್ರೋ ವಿಸ್ತಾರ ಮಾಡೋದಿದೆಯಲ್ಲ, ಅದನ್ನು ಮಾಡೇ ಮಾಡ್ತೀವಿ. ಆಮೇಲೆ ಟನಲ್ ರೋಡ್ ನಾವು ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ದೀವಲ್ಲ, ಇದು ಕೇವಲ ಇವತ್ತಿನಗೋಸ್ಕರ ಅಲ್ಲ ರೀ. ಇನ್ನು ಐವತ್ತು ವರ್ಷ ಬೆಂಗಳೂರು ನೆನ್ಸ್ಕೋಬೇಕು ಜನ. ಜನ ಪಾಪ್ಯುಲೇಷನ್ ಇಷ್ಟು ಜಾಸ್ತಿ ಆಗಿದೆಯಲ್ಲ, ಕಳೆದ ಇಪ್ಪತ್ತು ವರ್ಷದಲ್ಲಿ ಬೆಂಗಳೂರಿನ ಪಾಪ್ಯುಲೇಷನ್ ಇಷ್ಟು ಜಾಸ್ತಿ ಆಗಿದೆ.
ಹ್ಮ್
ಬೆಂಗಳೂರಿನಲ್ಲಿ ಇವತ್ತು ವಾಹನಗಳ ಸಂಖ್ಯೆ ಎಷ್ಟು ಗೊತ್ತಾ? ಒಂದು ಕೋಟಿ ಇಪ್ಪತ್ತ್ ಮೂರು ಲಕ್ಷ ವಾಹನಗಳು ಬೆಂಗಳೂರು ರಸ್ತೆ ಮೇಲಿದ್ದಾವೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ರಸ್ತೆ ಏನಾದ್ರು ದೊಡ್ಡದಾಗಿದೆಯಾ?
ಅಲ್ಲ, ನನಗೊಂದು ಅರ್ಥ ಆಗ್ತಿಲ್ಲ ಸರ್.
ವಾಹನ ವಾಹನಗಳು ಜಾಸ್ತಿ ಆಗಿದೆ. ಇದಕ್ಕೆ ದೂರದೃಷ್ಟಿ ಬೇಕು. ಏನೋ ಅವತ್ತಿನ ಅವತ್ತಿನ ಕೆಲಸಕ್ಕೆ ತಕ್ಕನಾಗಿ ಸಾಲ
ಕರೆಕ್ಟು,
ಸರ್? ಇದಕ್ಕಿಂತ triple ಇದೆ
ಮಾಡಿಬಿಟ್ಟು ಆ B J P
ಹೌದು,
ಮುಂಬೈನಲ್ಲಿ.
B J P B J ಪಿಯವರು ಹಾಳು ಮಾಡಿ
ಮುಂಬೈನಲ್ಲಿ ಇದಕ್ಕಿಂತ ತ್ರಿಬಲ್ ವೆಹಿಕಲ್ಸ್ಗಳಿದೆ,
ಕರೆಕ್ಟು.
ಬೆಂಗಳೂರನ್ನ ಹಾಳು ಮಾಡಿ ಹಾಳು ಮಾಡಿ ಒಬ್ಬ ಒಬ್ಬ
ಇದಕ್ಕಿಂತ ತ್ರಿಬಲ್ ಜನಸಂಖ್ಯೆ ಇದೆ. ಅವ್ರು ಮ್ಯಾನೇಜ್ ಮಾಡ್ತಾ ಇದಾರಲ್ಲ
ಹ್ಮ್
ಉಸ್ತುವಾರಿ ಮಂತ್ರಿ ಆಗ್ದಲ್ಲೇ ಬೆಂಗಳೂರನ್ನ ಹಾಳು ಮಾಡಿ ಇವತ್ತು ಈ ಈ ರೀತಿಯಾಗಿ ಕಷ್ಟಕ್ಕೆ ತಂದು ದುಡಿದಾರೆ. ಆದರೂ ಕೂಡ ನಾವು ರಸ್ತೆನೂ ದುರಸ್ತಿ ಮಾಡ್ತಾ ಇದ್ದೀವಿ, ಒಳಚರಂಡಿನೂ. ಈಗ ರಾಜಕಾಲುವೆ ನೀವು ನೋಡಿದ್ರಿ, ಬೆಂಗಳೂರಿನಲ್ಲಿ ನೀರು ತುಂಬ ಬಂದ್ರೆ ಹೆಂಗ್ ತುಂಬ್ಕೋದಾಯ್ತು? ನೂರ ಅರವತ್ತು ಕೇಳಿ ಕೇಳಿ ಅದನ್ನೇ ಈಗಲೂ ಇದೆ, ನಾ ಇಲ್ಲ ಅಂತ ಹೇಳ್ತಿಲ್ಲ.
ಸರ್, ಈಗಲೂ ಇದೆ ಸರ್ ಅದು. ಸರ್ಜಾಪುರ ಮಹದೇವಪುರ ಹೋಗಿ ಬನ್ನಿ ಸರ್, ಹೋಗೋಣ. ಎಲೆಕ್ಟ್ರಾನಿಕ್ ಸಿಟಿ ಬನ್ನಿ,
ಸರ್. ಅತಿ ಹೆಚ್ಚು ನೀರು ತುಂಬಿಕೊಂಡಿರೋದು
ಈಗ ಪ್ರಭು ನೀರು ಇದೆ,
ರೇನ್ಬೋ ಲೇಔಟಿಗೆ
ಕಾಂಗ್ರೆಸ್
ಈಗಲೂ ಇದೆ.
ಬನ್ನಿ ಈಗಲೂ.
ಅವಧಿನಲ್ಲಿ.
ಹೌದು.
ನಾವು ನೂರ ನೂರ ಅರವತ್ತು ಸ್ಪಾಟ್ಗಳನ್ನ ಗುರುತಿಸಿ ಪ್ರಭು, ಬಹಳ
ಯಲಹಂಕ ಫುಲ್ ತುಂಬ ತುಳ್ಕಾಡ್ತಾ ಇತ್ತು.
ಅಲ್ಲ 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 ಮಾಳ ಸರ್, ನೀವು ಹೇಳಿದ್ರಿ, ಸಿದ್ದರಾಮಯ್ಯ ಹೇಳಿದ್ರಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಸರ್ ರಾಜಕಾಲುವೆ,
ಇಂಪಾರ್ಟೆಂಟ್ ಗೊತ್ತಾ ಪ್ರಭು, ನೂರ ಅರವತ್ತು ಸ್ಪಾಟ್ಗಳನ್ನ ಗುರುತಿಸಿ ಎಲ್ಲೂ ನೀರು ನಿಲ್ದಂಗೆ ಮಾಡಿ ರಸ್ತೆಗಳು ಹೋಗಿ ನೂರ
Let me talk sir.
ಆಗಿಲ್ಲ ಸರ್ ಅದು.
ನೂರ ಹತ್ತು ಸ್ಪಾಟ್ಗಳನ್ನ ಕ್ಲಿಯರ್ ಮಾಡಿದ್ದಾರೆ. ಅದು ತ್ವರಿತಗತಿನಲ್ಲಿ ಮಾಡಿದ್ದಾರೆ. ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ರಾಜಕಾಲುವೆ ಇದೆಯಲ್ಲ, ಆ ಒತ್ತುವರಿ ತಡಿಬೇಕು ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ಬಿಟ್ಟೆ, ಎಲ್ಲ ಬಫರ್ ಝೋನ್ಗಳಲ್ಲಿ ಒಂದು ರಸ್ತೆಗಳನ್ನ ಮಾಡಿ ಆ ಪ್ರಾಪರ್ಟಿನೂ ಕಾಪಾಡ್ಕೋಬಹುದು, ಒತ್ತುವರಿನೂ ತಡಿಬೋದು. ಆ ರೀತಿಯ ಕೆಲಸವನ್ನ ಮಾನ್ಯ dk shivakumar ಅವರು ಪ್ರಪೋಸಲ್ ಮಾಡಿದ್ದಾರೆ.
ಸರ್ ಇನ್ನೊಂದು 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 ಸಿದ್ದ ಈಗ ಜಿ ಬಿ ಐಗೆ ಸಿದ್ದರಾಮಯ್ಯನವರು ಅಧ್ಯಕ್ಷರು, D C M D K Shivakumar ಉಪಾಧ್ಯಕ್ಷರು, ಅಲ್ಲಿ ಮತ್ತೆ ಮೇಯರ್ ಹಾಕ್ಬೇಕು ಅಂತ ನೆಕ್ಸ್ಟ್.
ಸಿ ಇದೆ ಕರೆಕ್ಟು. ನೋಡಿ, ಅದಕ್ಕೆ ಇಲ್ಲ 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 ಒಂದು ಒಂದು ಬಾಡಿ ನೋಡಿ ಕೇಳಿ ಕೇಳಿ ಅವರು ಅಲ್ಲೇನು ಕೇಳಿ ಮೇಯರ್ ಏನು ಮಾಡ್ತಾರೆ ಅಥವಾ ಕಾರ್ಪೊರೇಷನ್ ಏನು ಕಾರ್ಪೊರೇಟರ್ ಏನು ಮಾಡ್ತಾರೆ, ಅದರೊಳಗೆ ಯಾವುದೇ ರೀತಿಯ ಹಸ್ತಕ್ಷೇಪ ಇರಲ್ಲ.
ಎಲ್ಲ ಎಲ್ಲ ಅವರೇ ಸರ್, ಎಲ್ಲ ಅವರೇ ಮಾಡೋದಾದ್ರೆ ಮತ್ತೇನಿದೆ ಅಲ್ಲಿ? ಮೇಯರ್ ಕೆಲಸ ಏನಿದೆ? ಎಲೆಕ್ಷನ್ ಬೇಡ ಬಿಡಿ ಹಾಗಾದ್ರೆ.
ಮೇಯರು, ಕಾರ್ಪೊರೇಟ್ರು ಮತ್ತು ಆ ಕಾರ್ಪೊರೇಷನ್ಗೆ ಬೇಕಾದಂತಹ ಸಂಪನ್ಮೂಲ ಸರ್ಕಾರದಿಂದ ಹಣವನ್ನು ಕೊಡಬೇಕಲ್ಲ, ಎಲ್ಲ ಐದು ಕಾರ್ಪೊರೇಷನ್ಗಳನ್ನು ಸಮನ್ವಯತೆ ಮಾಡಬೇಕು. ಈಗ ನಿಮ್ಗೆ ಗೊತ್ತಿಲ್ಲ, ಬಿ ಡಬ್ಲ್ಯೂ ಎಸ್ ಎಸ್ ಬೇರೆ ಮಾಡ್ತಿರ್ತದೆ, ಬೆಸ್ಕಾಂ ಕೆಲಸ ಬೇರೆ ಮಾಡ್ತಿರ್ತದೆ, ರೋಡ್ ಯಾರೋ ಕಟಿಂಗ್ ಬೇರೆ ಮಾಡ್ತಿರ್ತಾರೆ, ಯಾವಾಗಲೂ ಬೆಸ್ಕಾಂ ಅವರು ವೈರ್ ಹಾಕ್ತಿರ್ತಾರೆ.
ಅಲ್ಲ, ಅಂತಿಮವಾಗಿ ಅನು ಅನುಮೋದನೆ ಸಿ ಎಂ ಹಾಕ್ಬೇಕು ಸರ್ ಅದಕ್ಕೆ.
ಕೇಳಿ, ಅದಕ್ಕೇನೇನು ಗೊತ್ತಾ, ಎಲ್ಲ ಸಮನ್ವಯತೆ ಆಗಬೇಕು, ಸಮಗ್ರವಾದ ಅಭಿವೃದ್ಧಿ ಆಗಬೇಕು, ಮೂಲಭೂತ ಸೌಕರ್ಯಗಳು ಬರಬೇಕು, ಸರ್ಕಾರದಿಂದ ಅದಕ್ಕೆ ಹಣ ಬಿಡುಗಡೆ ಆಗಬೇಕು. ಇವೆಲ್ಲದಕ್ಕೆ ಈಗ ಸಿ ನಾವೇ ಪರ್ಮನೆಂಟ್ ಆಗಿರ್ತೀವಿ ಅಂತಲ್ಲ ಪ್ರಭು, ಒಂದು ದೂರದೃಷ್ಟಿ ಇರಬೇಕು, ಒಂದು ಯೋಜನೆ, ಒಂದು ಸಿಸ್ಟಮ್ ಡೆವಲಪ್ ಮಾಡಬೇಕು. ಮುಂದೊಂದು ಹತ್ತು ವರ್ಷ ಆದಮೇಲೆ, ಹದಿನೈದು ವರ್ಷ ಆದಮೇಲೆ ಬಿಜೆಪಿ ಸರ್ಕಾರಕ್ಕೆ ಬಂದರೂ ಕೂಡ ಈ ವ್ಯವಸ್ಥೆ ಇರುತ್ತೆ, ಈ ಅಭಿವೃದ್ಧಿ ಇರುತ್ತೆ.
ಅಲ್ಲ, ಅವ್ರು ರದ್ದು ಮಾಡ್ತೇವೆ ಅಂತ ಹೇಳಿದ್ರೆ ಅಧಿಕಾರಕ್ಕೆ ಬಂದ್ರೆ ಈಗ ಜಿ ಬಿ ಎನೇ ಇರಲ್ಲ ಅಂತ ಹೇಳಿದ್ದಾರೆ.
ಕೇಳಿ ಕೇಳಿ ಅವರ ಇಲ್ಲ ಹಂಗೆ ಕಾಂಗ್ರೆಸ್ ಮಾಡೋಂಥ ಯೋಜನೆಗಳಿದಾವಲ್ಲ, ಬಿ ಜೆ ಪಿ ಥರ ಉಲ್ಟ ಯೂಟರ್ನ್ ತಗೊಳ್ಳೋಂಥ ಯೋಜನೆಗಳಲ್ಲ ಇವು, ದೀರ್ಘಕಾಲಕ್ಕೆ ಜನಗಳಿಗೆ ಅನುಕೂಲ ಆಗೋಂಥ ಯೋಜನೆಗಳು.
ಎಸ್,
ಅದೇ ರೀತಿ ಹೌದು, ಭವಿಷ್ಯಕ್ಕೋಸ್ಕರನೇ ಮೇಕೆದಾಟು ಯೋಜನೆ ಭವಿಷ್ಯಕ್ಕೋಸ್ಕರನೇ, ಟನಲ್ ರೋಡು ಭವಿಷ್ಯಕ್ಕೋಸ್ಕರನೇ, ಈ ಬೆಂಗಳೂರಿನ ಅಭಿವೃದ್ಧಿಗೋಸ್ಕರನೇ ಬ್ರಾಂಡ್ ಬೆಂಗಳೂರು ಅಭಿವೃದ್ಧಿ ಆಗ್ತಾ ಇರತಕ್ಕಂಥದ್ದು.
ಭವಿಷ್ಯ ದೃಷ್ಟಿ.
ಇಲ್ಲಿ ಯಾಕೆ ಇಡೀ ದೇಶದ ಜನ ಬರ್ತಾ ಇದ್ದಾರೆ, ಇಲ್ಲಿ ಸುಮ್ ಸುಮ್ಮನೆ ಬರ್ತಾ ಇದ್ದಾರಾ?
ಎಸ್, ಖಂಡಿತ ಬರ್ತೀನಿ ಸರ್.
ಹಾ.